ಹಾಯ್ ಫ್ರೆಂಡ್ಸ್, ಎಲ್ರಿಗೂ Nammuru Bengaluru YouTube channel welcome. ಇವತ್ತು ನಾನು ಕೂರ್ಗಲ್ಲಿದ್ದೀನಿ. ಕೂರ್ಗಲ್ಲಿರೋ kaveri ನಿಸರ್ಗಧಾಮ ಅನ್ನೋ ಒಂದು ಅನ್ನೋ ಪಕ್ಷಿಧಾಮದಲ್ಲಿದ್ದೀನಿ. ಒಂಥರ ನ್ಯಾಚುರಲ್ ಪಾರ್ಕ್ ಇದು. ಇಲ್ಲಿ ಎಲ್ಲ ಥರ ಬರ್ಡ್ಸು, ಹಾಗೆ ರಿವರು, ಬೋಟಿಂಗು, ಬ್ರಿಡ್ಜು, ಕೆಲವು ಗೇಮ್ಸ್, ಜಿಪ್ಲೈನ್ ಗೇಮ್ಸ್ ಎಲ್ಲ ಇದೆ. ಹಾಗೆ ನೋಡ್ತಾ ಹೋಗಿ, ಹಾಗೆ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ. ನೋಡಿ, ಬ್ರಿಡ್ಜ್ ಕೆಳಗಡೆ ಸುಮಾರು ಒಂದು ಫಾರ್ಟಿ ಫೀಟ್ ಕೆಳಗಡೆ ಒಂದು ರಿವರ್ ಹರಿಯುತ್ತೆ. ಅಲ್ಲಿ ಬೋಟಿಂಗ್ ಮಾಡ್ಬೋದು, ಪೆಡಲ್ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. ಇದೆ ಬೋಟ್ಸ್ಗಳು. ನೋಡಿ, ರಿವರ್ ಈ ಕಡೆಯಿಂದ ಅಲ್ಲಿವರೆಗೂ ಇದೆ. ಎಲ್ಲ ಬೋಟಿಂಗ್ ರೆಡಿ ಆಗ್ತಾ ಇದ್ದಾರೆ. ನೋಡಿ, ಇದೆ ಬೋಟಿಂಗ್ ಹೋಗೋ ಎಂಟ್ರೆನ್ಸ್ ಇದ್ದಾನೆ.
ಒಂಜಿ ರೌಂಡ್ ಇಂಚ ಪೋದು ಇಂಚಿ ಬರೊಡು, ಒಂಜಿ ರೌಂಡ್ ಇಂಚ.
ಜಿಂಕೆ ವನ ಪಕ್ಷಿಧಾಮ, ಜಿಂಕೆಗಳು ಇದೆ. ನೋಡಿ, ಇದು ಕಾವೇರಿ ಮಾತೆ. ಇಲ್ಲಿ ಮೊದಲು ನಮಸ್ಕಾರ ಮಾಡ್ಬಿಡೋಣ. ಜೈ ಕಾವೇರಿ ಮಾತೆ. ಹಾಗೆ ಮುಂದೆ ಹೋಗ್ತಾ ಇದ್ರೆ ಮರಗಳಿವೆ ಕೆಲವೊಂದು. ಮಳಲಿ ಮರ, ಹೊನ್ನೆ ಮರ, ಗೋರ್ಲೆ ಮರ, ಟೀ ಕುಡ್ಡು, ರೋಸ್ ವುಡ್ಡು, ಎಲ್ಲ ಜಾತಿಯ ಮರಗಳಿದೆ ಇಲ್ಲಿ. ಇದು ಶಾಪು, ಇಲ್ಲಿ ಆರ್ಗಾನಿಕ್ ಐಟಮ್ಗಳು ಸಿಗ್ತೈತೆ. ನೋಡಿ, ಫುಲ್ ಬ್ಯಾಂಬು ಬ್ಯಾಂಬು ಪಾರ್ಕ್. ತುಂಬ ದೊಡ್ಡದಾಗಿದೆ ಪಾರ್ಕು. ನೋಡಿ, ಇದೊಂದು ಆರ್ಚ್ ಥರ ಮಾಡಿದ್ದಾರೆ. ಇಲ್ಲಿಂದ ಒಳಗಡೆ ಎಂಟರ್ ಆಗಬೇಕು. ಕೆಲವೊಂದು ಬೆಂಚ್ಗಳು ಮಾಡಿದ್ದಾರೆ. ನೋಡಿ, ಕೊಡವ ಪುರುಷರ ಸಾಂಪ್ರದಾಯಿಕ ನೃತ್ಯ, ಕೊಡಗು ಡ್ಯಾನ್ಸ್. ಅಲ್ಲಿಂದ ಮುಂದೆ ಬಂದರೆ ಕೊಡಗಿನ ಮಹಿಳೆಯರ ನೃತ್ಯ.
ಪ್ರದರ್ಶನ ಅದು ಅದು ತುಂಬ ಚೆನ್ನಾಗಿದೆ.
ಇದು ಕೊಡಗಿನ ಬುಡಕಟ್ಟು ಜನಾಂಗದ ಜೀವನ ಶೈಲಿಯ ತುಣುಕುಗಳು.
ಕೊಡಗಿನ ಬುಡಕಟ್ಟು ಜನಾಂಗದ ಜೀವನ ಶೈಲಿ ನೋಡಿ. ಕೊಡಗಿನಲ್ಲಿ ಜನಗಳು ಏನೇನೆಲ್ಲ ಮಾಡ್ತಾರೆ, ಅವ್ರೇನು ಕಸುಬುಗಳೇನು, ಅವರ ಡೈಲಿ ಜೀವನ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದಾರೆ ನೋಡಿ. ಯಾರೋ ಅಜ್ಜಿ ಮಗುಗೇನೋ ತೊಳಿತಾ ಇದ್ದಾರೆ ನೋಡಿ. ಇಲ್ಲಿ ಬ್ಯಾಂಬು ಕಟ್ ಮಾಡ್ತಾ ಇದ್ದಾರೆ ಕೆಲವರು. ಕೊಡಗಲ್ಲಿ ಡ್ರೈ ಫ್ರೂಟ್ಸು ತುಂಬ ಫೇಮಸ್ಸು. ಡ್ರೈ ಫ್ರೂಟ್ಸು ಗೋಡಂಬಿ ಬಿಡಿಸ್ತಾ ಇದ್ದಾರೆ. ಇಲ್ಲಿ ತಾಯಿ ಒಂದು ಮಗು ಎತ್ಕೊಂಡಿದ್ದಾರೆ, ಅಲ್ಲಿ ಮಗು ಆಟ ಆಡ್ತಾ ಇದ್ದಾನೆ ನೋಡಿ. ನೀವೇನಾದರೂ ಕಾಂತಾರ ಫಿಲಮ್ ನೋಡಿದರೆ ಇದು ಕಾಂತಾರ ಫಿಲಮಲ್ಲಿ ಸಿಗುತ್ತೆ ನಿಮಗೆ, ಕೈಲಾಸ ಅಂತ. ಸುಮಾರು ಒಂದು ಟ್ವೆಂಟಿ ಫೈವ್ ಫೀಟ್ ಹೈಟಲ್ಲಿದೆ. ಮೇಲೆ ಕುತ್ಕೊಂಡು ನೋಡಿದ್ರೆ ಔಟ್ ಸೈಡೆಲ್ಲ ಒಳ್ಳೆ ವ್ಯೂ,
ನೋಡಿ, ಇದೇ ಕೈಲಾಸ.
ಸಕ್ಕತ್ತಾಗಿರ್ತೈತೆ.
ಕೈಲಾಸ ಮೇಲಿಂದ ಹತ್ತೋದ್ರೆ ಅದೇ Kailasa.
Kailasa bamboo park
Full bamboo, bamboo park, bamboo tree. ಕೊಡಗಿನ ಕೋಲಾಟ, ಗೌಡ ಜನಾಂಗದವ್ರದ್ದು ಸಂಪ್ರದಾಯ.
ನೋಡಿ. ಅಲ್ಲಿಂದ ಮುಂದೆ ಬರ್ಡ್ಸ್ ಪಾರ್ಕ್ ಅಂತ ಇದೆ. ಇಲ್ಲಿ ಒಬ್ಬರಿಗೆ ಫಾರ್ಟಿ ರುಪಿ ಎಂಟ್ರಿ ಫೀಸ್ ತೊಗೊಂಡು ಒಳಗೋದ್ರೆ ಬರ್ಡ್ಸ್ಗಳು ನೋಡ್ಬೋದು ನೀವು. ಅವ್ರ ಎಂಟ್ರೆನ್ಸ್ ಎಷ್ಟು ಚೆನ್ನಾಗಿದೆ. ಹಾಗೆ ಒಳಗಡೆ ಹೋದರೆ ಹಾಗೆ ಬಂದು ನೋಡಿ, ಅಲ್ಲಿ ನಿಮಗೆ we love birds ಅಂತ ಬೋರ್ಡ್ ಹಾಕಿದ್ದಾರೆ. ಅಲ್ಲಿ ಹೋದ ತಕ್ಷಣ ನೋಡಿದ ನಾವು ನಾವು ನೋಡಿದ ಮೊದಲನೇ ಬರ್ಡ್ ಅಂದರೆ ಮೆಕಾವ್. ಈ ಮೆಕಾವ್ ಜೊತೆ ಫೋಟೋ ಹೊಡ್ಸ್ಕೊಳಕ್ಕೆ ಏಯ್ಟಿ ರುಪಿ ಕೊಟ್ಟರೆ ಒಳಗಡೆ ಫೋಟೋ ಹೊಡ್ಸ್ ಫೋಟೋ ಕೊಡ್ತಾರೆ ಮೆಕಾವ್ನ ಕೈಲಿ ಹಿಡ್ಕೊಂಡು.
ಎಲ್ಲಿ? ಎಂಡಲ್ಲಿ, ಡೆಡ್ ಎಂಡ್.
ನಾವು ಹಾಗೆ ಕೈಲಿ ಮೆಕಾವ್ ಹಿಡ್ಕೊಂಡು ಫೋಟೋ ಹೊಡ್ಸ್ಕೊಂಡು. ಅದಾದಮೇಲೆ ನೋಡಿ, ಫಾರಿನ್ ಪ್ಯಾರೆಟ್ಸ್, ಕಲರ್ ಪ್ಯಾರೆಟ್ಸ್, ಎಲ್ಲ ಥರ ಬರ್ಡ್ಸ್ಗಳಿದೆ ನೋಡಿ. ಇದು ostrich, seven to eight feet height ಇದೆ.
ಆಸ್ಟ್ರಿಚ್, ಉಷ್ಟ್ರ ಪಕ್ಷಿ.
ಆಸ್ಟ್ರಿಚ್ ಕೋಳಿ ಎರಡಿದೆ, ಗಂಡು ಹೆಣ್ಣು ಎರಡು ಜೋಡಿ ಇದೆ.
ನೋಡಿ, ಬಾಯಿ ನಮಗೆ ಹಾಕೋ ಥರ ಬರ್ತಾಯಿದೆ.
ಏನು ಸೆವೆನ್ ಫೀಟ್ ಇದೆ ಆಸ್ಟ್ರಿಚ್.
ತುಂಬ ಉದ್ದ ಕತ್ತಿದೆ, ಉದ್ದನೆ ಕಾಲು. ನೋಡಿ, ಟರ್ಕಿ ಕೋಳಿ, ಇದು ಬೆಂಕಿ ಕೋಳಿ, ತುಂಬ ಜಾತಿಯ ಕೋಳಿಗಳಿದೆ. ಇಲ್ಲಿ ಬರ್ಡ್ಸ್ ಅಂತ ಒಳಗಡೆ ಬಂದು ಬರ್ಡ್ಸ್ಗಿಂತ ಇಲ್ಲಿ ಕೋಳಿ ಜಾತಿಗಳೇ ಜಾಸ್ತಿ ಇದೆ. ನೋಡಿ ಬರ್ಡ್ಸು, ಇದು ಆಮೆಗಳು.
ಟಾರ್ಟಾಯ್ಸ್, ಆಮೆಗಳು
ಹಾಗೆ ಮುಂದೆ ಬಂದರೆ ಇಲ್ಲಿ ಬರ್ಡ್ಸ್ ಫೀಡಿಂಗ್ ಏರಿಯಾ ಇದೆ. ಬರ್ಡ್ಸ್ಗಳಿಗೆ ಫೀಡ್ ಮಾಡ್ಬೋದು, ಅವರೇ ಫೀಡಿಂಗ್ ಕೊಡ್ತಾರೆ, ಅದನ್ನು ಫ್ರೀ ಫೀಡ್ ಮಾಡ್ಬೋದು ಫ್ರೀಯಾಗಿ. ಒಳ್ಳೆ ಎಕ್ಸ್ಪೀರಿಯೆನ್ಸು. ನೋಡಿ, ಯಾವುದೋ ಫಾರಿನ್ ಕೋಳಿ ಇದು ನೋಡಿ, ಜೂಲ್ನ ಇದಂಗಿದೆ ಕೋಳಿ ನೋಡಿ. ನೋಡಿ, ಯಾವುದೋ ಫಾರಂ ಕೋಳಿನ ಇಟ್ಟವ್ರು ನೋಡಿ ಇಲ್ಲಿ.
ನೋಡಿ, ಫಾರಂ ಕೋಳಿ, ಫಾರಂ ಕೋಳಿ ಹಾಕ್ಬಿಟ್ಟವ್ರೆ.
ಹಾಂ,
ನಾಟಿ ಕೋಳಿ,
ಎಲ್ಲ ನಾಟಿ ಕೋಳಿಗಳು. ಇವರು ಬರ್ಡ್ಸ್ ವರ್ಲ್ಡ್ಗಿಂತ ಕೋಳಿ ವರ್ಲ್ಡ್ ಅಂತ ಇಡಬೇಕಾಗಿತ್ತು ಇವರು.
ಗೋವಾನ.
ಯಾವುದೋ ಇಗ್ವಾನ ಅಂತಿದೆ, ಗ್ರೀನ್ ಇಗ್ವಾನ, ಆರೆಂಜ್ ಇಗ್ವಾನ. ಅದಕ್ಕೆ ಏನೇನು ಫುಡ್ ಕೊಡ್ತಾರೆ ಅದೆಲ್ಲ ಟೈಮ್ ಟೇಬಲ್ ಬರ್ದಿದ್ದಾರೆ. ಯಾವ್ಯಾವ ಬರ್ಡ್ಸು ಎಷ್ಟೆಷ್ಟು ಫುಡ್ಡು ಎಷ್ಟೆಷ್ಟು ಗ್ರಾಮಲ್ಲಿ ಕೊಡ್ತಾರೆ, ಯಾವ್ಯಾವ ದಿನ ಏನೇನು ಫುಡ್ ಕೊಡ್ತಾರೆ ಅದೆಲ್ಲ ಡೀಟೇಲಾಗಿ ಬರ್ದಿದ್ದಾರೆ. ಅಲ್ಲಿಂದ ಮುಂದೆ ಬಂದರೆ ಗೇಮ್ಸು ಜಿಪ್ಲೈನ್ ಇದೆ, ತುಂಬ ಚೆನ್ನಾಗಿದೆ ಜಿಪ್ಲೈನು. ಒಂದು hundred one hundred to one fifty ಮೀಟರ್ಸ್ವರೆಗೂ ಇದೆ. ಎಂಜಾಯ್ ಮಾಡ್ಬೋದು. ಅದೇ ಕೂರ್ಗಿಗೆ ಬಂದಾಗ ಯಾವುದೋ ಒಂದು ಹಾಫ್ ಡೇ ಇಲ್ಲಿ ಬಂದು ನಾವು ಟೈಮ್ ಸ್ಪೆಂಡ್ ಮಾಡ್ಬೋದು. ತುಂಬ ರಿಲ್ಯಾಕ್ಸ್ ಆಗಿರ್ತೈತೆ. ಜಿಂಕೆಗಳಿದೆ. ಹಾಗೆ ಮುಂದೆ ಬಂದರೆ ಇಲ್ಲೊಂದು ರಿವರ್ ಇದೆ. ತುಂಬ ಕಾಮಾಗಿದೆ ಪ್ಲೇಸ್ ಅಂತ ಹೋದರೆ ಸ್ಕೂಲ್ ಮಕ್ಕಳು ಕಿರ್ಚಾಡ್ತಾವ್ರೆ, ಅಂದರೆ ಅಷ್ಟು ಚೆನ್ನಾಗಿದೆ, ಎಂಜಾಯ್ ಮಾಡ್ತಾಯಿದ್ದಾರೆ ಮಕ್ಕಳು. ತುಂಬ ಆಳ ಇಲ್ಲ ನದಿ, ಏನು ಒಂದು ಎರಡು ಅಡಿ ಇರ್ಬೋದು ಅಷ್ಟೇನೆ. ಬಿದ್ದು ಒದ್ದಾಡ್ತಾವ್ರೆ ಮಕ್ಕಳು, ಸಕ್ಕತ್ ಎಂಜಾಯ್ ಮಾಡೋದು. ತುಂಬ ಡೀಪಲ್ಲಿದೆ ಇದು, ಫ್ಲೋರ್ ಲೆವೆಲಿಂದ ಒಂದು ಸುಮಾರು ಒಂದು ಫಿಫ್ಟಿ ಫೀಟ್ ಡೌನಲ್ಲಿದೆ. ತುಂಬ ತಂಪಾಗಿದೆ ವೆದರು. ಎಷ್ಟು ಬಿಸಿಲಿತ್ತು ಅಂದ್ರೂ, ಅಷ್ಟು ಬಿಸಿಲಿದ್ರು ವೆದರ್ ಮಾತ್ರ ಎಷ್ಟು ತಂಪಾಗಿತ್ತು ಅಂದರೆ ತುಂಬ ಕಾಮ್ ಆ್ಯಂಡ್ ಕೋಲ್ಡ್ ಆಗಿತ್ತು. ಮಕ್ಕಳು ಎಂಜಾಯ್ ಮಾಡೋದು ನೋಡಿ, ಕೂರ್ಗಿನ ಮಕ್ಕಳು ಇವರೆಲ್ಲ ಬಂದು ಎಂಜಾಯ್ ಮಾಡಿದಾರೆ ಮಕ್ಕಳು, ಮನಸ್ಸು ಇಚ್ಛೆ ಎಂಜಾಯ್ ಮಾಡ್ತಾಯಿದ್ದಾರೆ ನೋಡಿ.
ಇಲ್ಲಿ ತುಂಬ ಕೂರ್ಗಲ್ಲಿ ಫಾಲ್ಸ್ಗಳು ಇದೆ, ಅಬ್ಬೆ ಫಾಲ್ಸ್ ಎಲ್ಲ ಇದೆ. ಕೆಲವರು ಫಾಲ್ಸು ಅಂತ ಭಯ ಬೀಳ್ತಾರೆ ಅಂತ ಆ ಥರ ಭಯ ಬೀಳೋರು ಈ ಥರ ರಿವರ್, ಸ್ಮಾಲ್ ರಿವರ್ಗಳು ಬಂದರೆ ತುಂಬ ಎಂಜಾಯ್ ಮಾಡ್ಬೋದು. ಒಂದೆರಡು ಅವರ್ ಟೈಮ್ ಸ್ಪೆಂಡ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀರು ಎಷ್ಟು ಕೋಲ್ಡ್ ಆಗಿತ್ತು ಅಂತ ಹೇಳಿದ್ರೆ ತುಂಬ ಕೋಲ್ಡ್ ಆಗಿತ್ತು. ಮಕ್ಕಳು ಫುಲ್ ಚಿಲ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆದರೆ Nammuru Bengaluru YouTube channel like ಮಾಡಿ, ಶೇರ್ ಮಾಡಿ, subscribe.
ಜಾಲಿ ಜಾಲಿ.